ಸ್ಟೂಡೆಂಟ್ಸ್, N M M ಎಸ್ನ ಜಿ ಮ್ಯಾಟ್ನ ಇನ್ನೊಂದು ವಿಧವಾದ ಜೋಡಣಾ ಪರೀಕ್ಷೆ, ಇಂಗ್ಲೀಷ್ನಾಗೆ arrangementtest ಅಂತ ಕರಿತೀವಿ. ಅವುಗಳನ್ನು ನಾವು ಈಗ ಹೇಗಿರುತ್ತೆ ಅಂತ ನೋಡೋಣ. ಇದರಲ್ಲಿ ಎರಡು ವಿಧ. ಒಂದು ರ್ಯಾಂಕಿಂಗ್ ಟೆಸ್ಟ್ ಅಂತೇಳಿ, ಅಂದರೆ ಶ್ರೇಣಿ ಶ್ರೇಣೀಕರಣ ಮಾಡ್ತಕ್ಕಂಥದ್ದು, ರ್ಯಾಂಕ್ ಕೊಡ್ತಕ್ಕಂಥ, ರ್ಯಾಂಕ್ ನೋಡ್ಕೊಂಡು ನಾವು ಹೇಳ್ತಕ್ಕಂಥದ್ದು. ಇನ್ನೊಂದು ಆಸನಗಳ ವ್ಯವಸ್ಥೆ, ಅಂದರೆ ಅರೇಂಜ್ಮೆಂಟ್ಸ್ ಆಫ್ ಸೀಟ್ಸ್ ಅಂತ ಎರಡು ಥರ ಬರುತ್ತೆ. ಸೊ ಇಲ್ಲಿ ರ್ಯಾಂಕಿಂಗ್ ಟೆಸ್ಟಿಗೆ ಸಂಬಂಧಪಟ್ಟಂಗೆ ಒಂದು ಪ್ರಶ್ನೆನ ನಾನು ಬರೆದಿದ್ದೀನಿ, ಓಕೆನಾ? ಈ ರೀತಿ ಇದೆ. ಐವತ್ತು ವಿದ್ಯಾರ್ಥಿಗಳ ವರ್ಗ ಕೋಣೆಯಲ್ಲಿ ಆಕಾಶನು ಇಪ್ಪತ್ತನೇ ರ್ಯಾಂಕ್ ಗಳಿಸಿದ್ದಾನೆ. ಆಕಾಶ್ ಟ್ವೆಂಟಿ ರ್ಯಾಂಕ್ ತಗೊಂಡಿದ್ದಾನೆ. ಹಾಗಾದರೆ ಹಿಂದಿನ ಹಿಂದಿನಿಂದ ಅವನ ರ್ಯಾಂಕ್ ಎಷ್ಟು ಅಂತ ಪ್ರಶ್ನೆ ಕೇಳೋದು. ಬಹಳ ಸುಲಭವಾದ ಒಂದು ಪ್ರಶ್ನೆ, ಓಕೆನಾ? ನಾವು ನೋಡಿದ ತಕ್ಷಣ ಏನಾಗುತ್ತೆ, ಐವತ್ತು ಜನ ಇದ್ದಾರೆ, ಓಕೆನಾ? ಅದ್ರ ಹಿಂದಿಂದ ರ್ಯಾಂಕ್ ಅಂತಂದ್ರೆ ಅವ್ರು ಕೇಳಿರ್ತಕ್ಕಂಥದ್ದು ಇಪ್ಪತ್ತನೇ ರ್ಯಾಂಕ್ ಅವನಿಗೆ ಗಳಿಸಿದಾನೆ. ಎಲ್ಲಿಂದ? ಮೇಲಿಂದ ಇಪ್ಪತ್ತನೇ ರ್ಯಾಂಕ್ ಗಳಿಸಿದಾನೆ. ಹಿಂದಿಂದ ಎಷ್ಟು ಅಂದ್ರೆ ನಮ್ಮ ತಲೆಯಲ್ಲಿ ಬರೋದು ಹೆಂಗ್ ಗೊತ್ತಾ? ಮೈನಸ್ ಇಪ್ಪತ್ತು, ಐವತ್ತರಾಗ ಇಪ್ಪತ್ತಂದ್ರೆ ಮೂವತ್ತು. ಹಿಂದಿನಿಂದ ಅವ್ನು ಗಳಿಸಿರೋದು ಗಳಿಸಿರೋದು ಮೂವತ್ತನೇ ರ್ಯಾಂಕ್ ಅಂತ ನಾವು ಯೂಶುವಲ್ ಆಗಿ ಬರೆಯೋಂಥದ್ದು ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಿರಲ್ಲ ಅದು. ಆ್ಯಕ್ಚುಲಿ ಆ ಕಳೆದಂಥ ಸಂಖ್ಯೆಗೆ ಪ್ಲಸ್ ಒಂದನ್ನು ಕೂಡ್ಕೊಂಡು ಆನ್ಸರ್ ಹೇಳ್ಬೇಕು. ಅವನು ಹಿಂದಿನಿಂದ ಎಷ್ಟನೇ ರ್ಯಾಂಕನ್ನು ಪಡ್ಕೊಂಡಿದ್ದಾನೆ ಅಂದರೆ ಮೂವತ್ತ ಒಂದನೇ ರ್ಯಾಂಕನ್ನು ಪಡ್ಕೊಂಡಿರ್ತಾನೆ. ಅರ್ಥ ಆಗ್ತಿದೆಯಾ ನಾನು ಹೇಳ್ತಿರೋದು? ಮೂವತ್ತೊಂದನೇ ರ್ಯಾಂಕನ್ನು ಪಡ್ಕೊಂಡಿದ್ದಾನೆ. ಇಷ್ಟು ಈ ಇದನ್ನ ಬೇಕಿದ್ರೆ ನಾವು ಬೇಕಿದ್ರೆ ಒಂದು ತಾಳೆ ನೋಡೋದಾದ್ರೆ, ಸಿಂಪಲ್ ಆಗಿ ಹೇಳೋದಾದ್ರೆ ಒಂದು ಯಾವ್ದಾರು ಒಂದು ಉದಾಹರಣೆಯನ್ನು ಕೊಡ್ತೀನಿ ನಿಮಗೆ ಬೇಕು ಅಂತಂದ್ರೆ. ಹಾಗಾದ್ರೆ ಸರಿಯಾದ ಉತ್ತರ ಇಲ್ಲಿ ಏನು? ಸರಿಯಾದ ಉತ್ತರ option D, thirty first rank. ಓಕೆನಪ್ಪ? ಹಾಂ, ಓಕೆ. ಈಗ ನಿನಗೊಂಚೂರು ತಾಳೆ ಇದನ್ನ ಯಾವ ರೀತಿ ಬರುತ್ತೆ ಅಂತ ತಾಳೆ ತೋರಿಸ್ತೀನಿ ನೋಡಿ ಹೇಗಿರುತ್ತೆ ವೆರಿಫಿಕೇಶನ್. ಈ ರೀತಿ ಇರುತ್ತೆ ನೋಡಿದ. ಯಾವುದೋ ಒಂದು ರ್ಯಾಂಕಿಂಗ್ ನಾನು ಬರಿತೀನಿ ಆ್ಯಕ್ಚುಲಿ ಒಂದು ಸುಮ್ಮನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ರ್ಯಾಂಕಿಂಗ್ ನಾನು ಬರಿತೀನಿ, ಓಕೆನಾ? ಹಾಗಾದರೆ ಮೇಲಿಂದ ನಾಲ್ಕನೇ ರ್ಯಾಂಕು, ಅರ್ಥ ಆಗ್ತಿದ್ಯಾ? ಮೇಲಿಂದ ನಾಲ್ಕನೇ ರ್ಯಾಂಕು, ಕೆಳಗಿಂದ ಎಷ್ಟನೇ ರ್ಯಾಂಕ್ ಆಗುತ್ತೆ ಅಂತ ಚೆಕ್ ಮಾಡೋಣ. ನನ್ನ ತಲೆಯಲ್ಲಿ ಬರೋದೇನು, ಹತ್ತು ರ್ಯಾಂಕ್ ಕೊಟ್ಟಿದ್ದೀವಿ, ಅದ್ರ ನಾಲ್ಕು ಕಳೆದ್ರೆ ಆರು ಅಂತ ಬರುತ್ತೆ. ಬಟ್ ಕೆಳಗ್ಲಿಂದ ಕೆಳಗ್ಲಿಂದ ನೋಡ್ರಿ, ಕೆಳಗ್ಲಿಂದ ಎಣ್ಸ್ಕೊಂಡ್ ಬಾ, ಕೆಳಗ್ಲಿಂದ ರ್ಯಾಂಕಿಂಗ್ ಎಣ್ಸ್ಕೊಂತ ಬಾ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಅಂತ ಬರ್ತಾ ಇದೆ. ಹಾಗಾದ್ರೆ ಕಳೆದ್ಬಿಟ್ಟು ಒಂದನ್ನ ಕೂಡಿದ್ರೆ ನನಗೆ ರ್ಯಾಂಕಿಂಗ್ ಕರೆಕ್ಟಾಗಿ ಬರುತ್ತೆ. ಅರ್ಥ ಆಯ್ತಲ್ವಾ? ಈ ರೀತಿ ರ್ಯಾಂಕಿಂಗ್ ಟೆಸ್ಟ್ಗಳನ್ನ ಮಾಡಬೇಕು. ಒಂದು ಸುಲಭದ ಲೆಕ್ಕವನ್ನು ನಾವು ತೋರಿಸಿದ್ದೀನಿ, ಇನ್ನೂ ಸಾವಿರಾರು ಲೆಕ್ಕಗಳಿರ್ತವೆ, ಒಂದೊಂದಾಗಿ ಹೋಗೋಣ, ಮುಂದಿನ ಪ್ರಾಬ್ಲಮ್ಗೆ ಹೋಗೋಣ ಇದರಲ್ಲೇ. Okay, thank you dear students. ಎರಡನೇ ಪ್ರಾಬ್ಲಮ್ನಲ್ಲಿ ನಾವಿದ್ದೀವಿ, ಜೋಡಣಾ ಪರೀಕ್ಷೆಯ ರ್ಯಾಂಕಿಂಗ್ ಟೆಸ್ಟ್ನಲ್ಲಿ. ವಿಶಾಲನು ಒಂದು ವರ್ಗಕೋಣೆಯಲ್ಲಿ ಮೇಲಿನಿಂದ ಹತ್ತನೇ ರ್ಯಾಂಕ್ ಹಾಗೂ ಕೆಳಗಿನಿಂದ ಇಪ್ಪತ್ತೈದನೇ ರ್ಯಾಂಕ್ ಗಳಿಸಿದ್ದಾನೆ. ಹಾಗಾದರೆ ಅವನ ವರ್ಗಕೋಣೆಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ನಾಲ್ಕು ಉತ್ತರಗಳನ್ನ ನಾವು ನೋಡ್ಬೋದು, ಮೂವತ್ತೈದು, ಮೂವತ್ತಾರು, ಮೂವತ್ನಾಲ್ಕು, ಎಲ್ಲ ಸಮೀಪದ ಉತ್ತರಗಳು. ಓಕೆನಾ? ಸೊ ನಮಗೆ ನೋಡಿದ ತಕ್ಷಣ ಏನಾಗುತ್ತೆ, ಮೇಲಿಂದ ಹತ್ತನೇ ರ್ಯಾಂಕು, ಕೆಳಗಿಂದ ಇಪ್ಪತ್ತೈದನೇ ರ್ಯಾಂಕ್. ಸೊ ನಾನೇನು ಮಾಡ್ತೀನಿ, ಹತ್ತು ಪ್ಲಸ್ ಇಪ್ಪತ್ತೈದು ಅಂತ ಅನ್ಕೊಂತೀನಿ. ಓಕೆ, ಹಾಗಾದ್ರೆ ಎಷ್ಟು ಒಟ್ಟು ವಿದ್ಯಾರ್ಥಿಗಳು ಎಷ್ಟಿರ್ಬೋದು ಅಂತ ಅನ್ಕೊಂತೀನಿ ನಾನು? ಮೂವತ್ತೈದು ವಿದ್ಯಾರ್ಥಿಗಳು ಇರ್ಬೋದು ಅಂತ ಅನ್ಕೊಂತೀನಿ. ಆದರೆ ಅದು ಸರಿಯಾದ ಉತ್ತರ ಆಗಿರಲ್ಲ. ಅರ್ಥ ಆಗ್ತಿದ್ಯಾ? ಆಗ್ಲೇದಕ್ಕೂ ಈಗ್ಲೇದಕ್ಕೂ ಒಂಚೂರು ವ್ಯತ್ಯಾಸ ಇರುತ್ತೆ. ಅಲ್ಲಿ ಯಾ ಎಷ್ಟನೇ ಕೆಳಗಿಂದ ಎಷ್ಟನೇ ರ್ಯಾಂಕ್ ಅಂತ ಕೇಳಿದ್ರೆ, ಇಲ್ಲಿ ಎರಡು ರ್ಯಾಂಕನ್ನು ಕೊಟ್ಟಿದ್ದಾರೆ, ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ ಅಂತ ಕೊಟ್ಟಿದ್ದಾರೆ. ಈಗ ಏನಾಗುತ್ತಪ್ಪ ಅಂತಂದ್ರೆ ನೋಡಿದ ಹತ್ತು ಪ್ಲಸ್ ಇಪ್ಪತ್ತೈದು ಮೂವತ್ತೈದು ವಿದ್ಯಾರ್ಥಿಗಳು ಯಾಕೆ ಆಗಲ್ಲ ಅನ್ನೋದು ಉತ್ತರ. ನೋಡಿ, ಇಲ್ಲಿ ಎರಡು ಕಡೆಯಿಂದನೂ ಅವನೇ ಇರ್ತಾನೆ, ಯಾರು? ವಿಶಾಲ್. ಹಾಗಾಗಿ ಎರಡು ಕಡೆಯಿಂದನೂ ಹತ್ತನೇ ರ್ಯಾಂಕ್ ಅಂದ್ರೂ ಅವನೇ, ಈ ಕೆಳಗಿಂದ ಇಪ್ಪತ್ತೈದನೇ ರ್ಯಾಂಕ್ ಅಂದ್ರೂ ಅವನೇ. ಹಾಗಾಗಿ ನಾವು ಅವನ್ನ ಕನ್ಸಿಡರ್ ಎರಡು ಕಡೆ ಕನ್ಸಿಡರ್ ಮಾಡಬಾರ್ದು, ಒಂದು ಕಡೆ ಕನ್ಸಿಡರ್ ಮಾಡಬಾರ್ದು. ಹಾಗಾಗಿ ಒಂದನ್ನು ನಾನು ಕಳೆಯೋಣ, ಮೈನಸ್ ಒಂದನ್ನು ಕಳೆಯೋಣ. ಹಾಗಾದರೆ ಅವನ ತರಗತಿಯಲ್ಲಿರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಮೂವತ್ತ ನಾಲ್ಕು. Option C is the right answer. ಓಕೆನಾ? ಗೊತ್ತಾಯ್ತಲ್ವಾ? ಹೋಗೋಣ ಮುಂದಿನ ಪ್ರಾಬ್ಲಮ್ಗೆ. Okay, thank you students. ಈ ಕಡೆ ನೋಡಿ, ಜೋಡಣಾ ಪರೀಕ್ಷೆಯ ಆಸನ ವ್ಯವಸ್ಥೆ, ಇದು ಎರಡನೇ ವಿಧ. ಜೋಡಣಾ ಪರೀಕ್ಷೆಯಲ್ಲಿ ಇನ್ನೊಂದು ವಿಧ. ಆಸನ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಂಗೆ ನಾವು ಒಂದು ಚಿತ್ರವನ್ನು ಬಿಡಿಸ್ಕೋಬೇಕು. ಓಕೆನಾ? Look here, M N O P Q ಆರ್ಗಳು ವೃತ್ತಾಕಾರದಲ್ಲಿ ಕೇಂದ್ರದತ್ತ ಮುಖ ಮಾಡಿ ಕುಳಿತಿದ್ದಾರೆ. ಕೇಂದ್ರದತ್ತ ಅಂದರೆ ಕೇಂದ್ರದ ಕಡೆಗೆ, ಸೆಂಟರ್ ಕಡೆಗೆ ಮುಖ ಮಾಡಿದ್ದಾರೆ. ಪಿ ಒಗಳ ಅಕ್ಕಪಕ್ಕದಲ್ಲಿ ಎಂ ಮತ್ತು ಆರ್ಗಳು ಕುಳಿತಿದ್ದಾರೆ. ಪಿ ಎನ್ಗಳ ನಡುವೆ ಎಂ ಕ್ಯೂಗಳು ಕುಳಿತಿದ್ದಾರೆ. ಹಾಗಾದರೆ ಓನ ನಂತರ ಪ್ರದಕ್ಷಿಣಾಕಾರವಾಗಿ ಯಾರು ಕುಳಿತಿದ್ದಾರೆ? ಇದ್ರ ಜೊತೆ ನಾನು ನಿನ್ನೆ ದಿನ ದಿಕ್ಕಿನ ಬಗ್ಗೆ ಚರ್ಚೆ ಮಾಡಿದ್ದೆ, ಅದು ಗೊತ್ತಿರಬೇಕಲ್ವಾ? ಇಲ್ಲಿ ಒಂದು ವೃತ್ತಾಕಾರ ಅಂದ ತಕ್ಷಣ ಫಸ್ಟ್ ಒಂದು ವೃತ್ತಾಕಾರವನ್ನು ಬಿಡಿಸ್ಕೊಳ್ಳೋಣ. ಕಾಣಿಸ್ತಾ ಇದೆಯಾ? ಯಾರ್ಯಾರನ್ನ ಹೇಗೆ ಹೇಗೆ ನೋಡಿ, ಇಲ್ಲಿ ಮೂರು ಮೂರು ಆರು ಜನ ನಾವು ಇಲ್ಲಿ ಮೆನ್ಷನ್ ಮಾಡಬೇಕು. ಅರ್ಥ ಆಗ್ತಿದೆಯಾ? ಹಾಗಾಗಿ ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಸೀಟಿಂಗ್ ವ್ಯವಸ್ಥೆ, ಸೀಟಿಂಗ್ ಅರೇಂಜ್ಮೆಂಟ್ಸ್ನ ಮೆನ್ಷನ್ ಮಾಡ್ಕೊಳ್ಳೋಣ. ಅಲ್ಲಿ ಕೊಟ್ಟಿರೋ ಕಂಡೀಷನ್ ತಕ್ಕನಾಗಿ ಬರ್ಕೊಂಡ್ರೆ ನೋಡಿದ, ಪಿ ಒಗಳ ಅಕ್ಕಪಕ್ಕದಲ್ಲಿ ಎಂ ಮತ್ತು ಆರ್ಗಳು ಕುಳಿತಿದ್ದಾರೆ. ಹಾಗಾಗಿ ಮೊದಲನೇದು ಏನು ಗುರ್ಸ್ಕೊಳ್ಳೋಣ? ಪಿ ಗುರ್ಸ್ಕೊಳ್ಳೋಣ, ಓ ಗುರ್ಸ್ಕೊಳ್ಳೋಣ. ಓಕೆನಾ? ಎಂ ಮತ್ತು ಆರ್ಗಳು ಕುಳಿತಿದ್ದಾರೆ ಅಂದ್ರೆ ಪಿನ ಪಕ್ಕ ಎಂ, ಓನ ಪಕ್ಕ ಆರ್ ಕುಳಿತಿದ್ದಾರೆ. ಬರ್ಕೊಂಡ್ವಾ? ಇನ್ನು ಕಂಡೀಷನ್ಸ್ ಏನಿದೆ? ಪಿ ಎನ್ಗಳ ನಡುವೆ ಎಂ ಕ್ಯೂಗಳು ಕೂತಿದ್ದಾರೆ. ಪಿ ಎನ್ಗಳ ನಡುವೆ ಅಂದ್ರೆ ನೋಡಿದೆ, ಪಿ ಇಲ್ಲಿದೆ, ಇಲ್ಲಿ ಎಂ ಇದೆ. ಹಾಗಾದ್ರೆ ಅವುಗಳ ನಡುವೆ ಬರಬೇಕು ಕ್ಯೂ ಅಂದ್ರೆ, ಎಂ ಕ್ಯೂ ಅಂದ್ರೆ ಇಲ್ಲಿ ಕ್ಯೂ ಬರುತ್ತೆ, ಹಾಗಾದ್ರೆ ಇಲ್ಲಿಗೆ ಏನ್ ಬರುತ್ತೆ? ಪಿ ಎನ್ಗಳ ನಡುವೆ ಎಂ ಕ್ಯೂಗಳು ಕೂತಿದ್ದಾರೆ.
ಈ ಥರ ನಾನು ಮೊದಲನೇದಾಗಿ ಚಿತ್ರವನ್ನು ಹಾಕೊಂಡ್ರೆ ಲಾಸ್ಟಿಗೆ ಉತ್ತರ ಬರೆಯೋದು ಸುಲಭ. ಹಾಗಾದರೆ ಓನ ನಂತರ ಪ್ರದಕ್ಷಿಣಾಕಾರವಾಗಿ ಯಾರು ಕುಳಿತಿದ್ದಾರೆ? ಇದು ಬಹಳ ಸುಲಭ ಆಗೋದು. ಪ್ರದಕ್ಷಿಣಾಕಾರ ಅಂದರೆ ಗಡಿಯಾರ ಗಡಿಯಾರದ ಮುಳ್ಳು ತಿರುಗೋ ದಿಕ್ಕಿನಲ್ಲಿ. ಓನ ನಂತರ ಯಾರು ಕುಳಿತಿದ್ದಾರೆ ಹೇಳ್ಬೋದಲ್ವಾ? ಸೊ ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಎ. ಆಪ್ಷನ್ ಎಲ್ಲಿ ಎ ಬರ್ತಕ್ಕಂಥ ಆರ್ is right answer. ಈ ರೀತಿ ಜೋಡಣಾ ಪರೀಕ್ಷೆಯಲ್ಲಿ ಆಸನ ವ್ಯವಸ್ಥೆಯಲ್ಲಿ ಇದು ಮಾಡಬೇಕು. ಒಂದು ಉದಾಹರಣೆ ಲೆಕ್ಕ ಅಷ್ಟೇ. ಈ ಥರದವನ್ನ ನೀವು ಇನ್ನೂ ಸಾಕಷ್ಟು ಅಭ್ಯಾಸ ಮಾಡಬೇಕು. ಆವಾಗ ಸುಲಭವಾಗಿ ನೀವು ಲೆಕ್ಕಗಳನ್ನ ಬಿಡಿಸ್ಬೋದು. ಅರ್ಥ ಆಯ್ತಾ ಇವತ್ತಿನ ಲೆಕ್ಕ? ಓಕೆನಪ್ಪ? ಹ್ಞೂ, ಓಕೆ, thank you.